ನಮಸ್ಕಾರ. ಈ ದಿನ ನಾವು ನಾಲ್ಕನೇ ತರಗತಿಯ ಭಾಗ ಒಂದು ಸವಿ ಕನ್ನಡ ಪಠ್ಯಪುಸ್ತಕದ ಪಾಠ ನಾಲ್ಕು ಮಳೆ ಎಂಬ ಪದ್ಯದ ಅಭ್ಯಾಸ ಚಟುವಟಿಕೆಯನ್ನು ನೋಡೋಣ. ಪಾಠ ನಾಲ್ಕು ಮಳೆ. ಇಲ್ಲಿ ಮಳೆಯ ಬಗ್ಗೆ ಒಂದು ಸುಂದರವಾದ ಪದ್ಯ ಇದೆ. ಈ ಪದ್ಯಕ್ಕೆ ಸಂಬಂಧಿಸಿದಂತಹ ಭಾಷಾ ಚಟುವಟಿಕೆ ಅಭ್ಯಾಸ ಇದನ್ನು ಇವತ್ತು ನೋಡೋಣ. ಮೊದಲನೇದಾಗಿ ಇರೋದು ಇಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ವಾಕ್ಯದಲ್ಲಿ ನಾವು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, ಬಿಸಿಲ ಜಳಕ್ಕೆ ನೀರು ಏನಾಯಿತು? ಬಿಸಿಲ ಜಳಕ್ಕೆ ನೀರು ಏನಾಯಿತು? ಇದಕ್ಕೆ ಉತ್ತರ, ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಉತ್ತರ, ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಎರಡನೇ ಪ್ರಶ್ನೆ, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ ಹಳ್ಳ ತುಂಬಿ ಹರಿಯಿತು. ಮಳೆ ಸುರಿದಿದ್ದರಿಂದ ಕೆರೆ ಹಳ್ಳ ತುಂಬಿ ಹರಿಯಿತು. ಮೋಡ ಯಾವಾಗ ಭಾರವಾಯಿತು? ಇದಕ್ಕೆ ಉತ್ತರ, ಮೋಡ ಆವಿ ತಣಿದು ಭಾರವಾಯಿತು. ಮೋಡ ಆವಿ ತಣಿದು ಭಾರವಾಯಿತು. ಇನ್ನು ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. ನೋಡಿ, ಇದಕ್ಕೆ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಸಿ ನಾವು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. ನೋಡಿ, ಮುತ್ತಿನಂಥ ಡ್ಯಾಶ್ ಅಂತ ಇದೆ. ಇದಕ್ಕೆ ಉತ್ತರ ಇಲ್ಲಿಂದ ಮಳೆ. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಗುಡ್ಡ ಬೆಟ್ಟ. ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಇದಕ್ಕೆ ಉತ್ತರ ಮೋಡ. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ಉತ್ತರ, ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಇನ್ನು ಮುಂದಿನ ಭಾಗದಲ್ಲಿರೋದು ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ ಅಂತ ಇದೆ. ಅಂದರೆ ಪದ್ಯವನ್ನು ನಾವು ಬರೀಬೇಕು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ನೋಡಿ, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಇನ್ನು ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಇದೆ. ನಾವು ಇಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಬರೀಬೇಕು. ಮೊದಲನೇದಾಗಿರೋದು ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಈ ನಾಲ್ಕು ಪದಗಳಲ್ಲಿ ಗುಂಪಿಗೆ ಸೇರದ ಪದ ಸೂರ್ಯ. ನೋಡಿ, ಕೆರೆ, ಕಟ್ಟೆ, ಸಮುದ್ರ ಅನ್ನೋದು ಎಲ್ಲ ನೀರಿಗೆ ಸಂಬಂಧಪಟ್ಟಂಥ, ಅಂದರೆ ಮಳೆಗೆ ಸಂಬಂಧಪಟ್ಟಿದ್ದು. ಇದು ಸೂರ್ಯ, ಸೂರ್ಯ ಆಕಾಶದಲ್ಲಿರುವಂಥವನು. ಇನ್ನು ಮುಂದಿನ ಪ್ರಶ್ನೆ, ಮಿಂಚು, ಭೂಮಿ, ಮಳೆ, ಗುಡುಗು. ನೋಡಿ, ಈ ನಾಲ್ಕು ಪದಗಳಲ್ಲಿ ಹೊಂದದೇ ಇರುವಂಥ ಪದ ಅಂದರೆ ಭೂಮಿ. ಮಿಂಚು, ಮಳೆ, ಗುಡುಗು ಇವೆಲ್ಲ ಮಳೆ ಬರುವ ಮುಂಚೆ ಅಥವಾ ಮಳೆ ಬಂದಾಗ ಆಗುವಂಥ ಪರಿಣಾಮಗಳು. ಆದರೆ ಇಲ್ಲಿ ಸರಿಯಾದ ಉತ್ತರ ಭೂಮಿ. ಮುಂದೆ ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಸರೋವರ. ನೋಡಿ, ಸರೋವರ. ನೊಗ, ಕುಂಟೆ, ನೇಗಿಲು, ಮಂಚ. ಇದರಲ್ಲಿ ಹೊಂದದೇ ಇರುವಂತಹ ಪದ ಮಂಚ. ಇನ್ನು ಮುಂದೆ ಕೊಟ್ಟಿರುವಂಥದ್ದು ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದ ಇರೋದು ಕಾಡು. ಕಾಡುಗಳಿಗೆ ನಾವು ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಅಡವಿ, ಬನ, ಹಾಗೆಯೇ ವನ. ಅಡವಿ, ಅಟವಿ, ಬನ, ವನ. ಹಾಗೆ ಸೂರ್ಯ. ಸೂರ್ಯನಿಗೆ ನಾನಾ ಹೆಸರುಗಳಿವೆ. ದಿನಕರ, ರವಿ, ಭಾಸ್ಕರ, ಆದಿತ್ಯ ಹೀಗೆ ಬರಿಬೋದು. ನೆಕ್ಸ್ಟ್ ಭೂಮಿ, ಧರೆ, ಇಳೆ, ಧಾತ್ರಿ. ಇವು ಸಮಾನಾರ್ಥಕ ಪದಗಳು. ಇನ್ನು ಮುಂದೆ ಇರುವಂಥದ್ದು ಭಾಷಾ ಚಟುವಟಿಕೆ. ಇದರಲ್ಲಿ ಮೊದಲನೇದಾಗಿರೋದು ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸಿ ಅಂತ ಇದೆ. ನಾವು ಪದಗಳನ್ನ ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ಉಪಯೋಗಿಸ್ಕೊಂಡು ಪದವನ್ನು ರಚಿಸಬೇಕು. ಅದನ್ನು ತಿರುಗಿಸಿ ಓದಿದರೂ ಅದೇ ಪದ ಬಂದಿರಬೇಕು. ನೋಡಿ, ಇಲ್ಲಿ ಮಾದರಿ ಕೊಟ್ಟಿದ್ದಾರೆ. ವಿ ಕ ಖ ಠ ವಿ ಅಂತ ಇದೆ. ಇದನ್ನು ವಿ ಕ ಟ ಕ ವಿ. ನೋಡಿ, ಇದನ್ನು ತಿರುಗಿಸಿ ಓದಿದರೂ ವಿ ಕ ಟ ಕ ವಿ ಈ ರೀತಿಯಾಗಿ ಆಗಬೇಕು. ನೋಡಿಲಿ, ನಾನು ಬರೆದಿದ್ದೀನಿ. ಮೊದಲನೇದಾಗಿ ಕೊಟ್ಟಿರೋದವರು ಕ ಖ ನ. ಇದನ್ನು ನಾವು ಸರಿಯಾಗಿ ಪದ ಮಾಡಿ ಬರೆದ್ರೆ ಕ ನ ಕ. ನೋಡಿ, ತಿರುಗಿಸಿ ಓದಿ ಕ ನ ಕ. ಇನ್ನೇ ಹಾಗೆಯೇ ಮುಂದೆ ಮ ನ ನ ಅಂತ ಇದೆ.
ಇದನ್ನು ನಾವು ನ ಮ ನ ಅಂತ ಪದವನ್ನು ಮಾಡಬೇಕು. ನೋಡಿ, ನ ಮ ನ, ನ ಮ ನ. ಹಾಗೆಯೇ ಮುಂದಿನ ಇರೋದು ರ ಸು ರ ಸು ರ ಅಂತ ಇದೆ. ಇದನ್ನು ನಾವು ಬರೆದಾಗ ಸುರರ ರಸು ಅಂತ ಆಗುತ್ತೆ. ಸುರರ ರಸು. ನೋಡಿ, ಉಲ್ಟಾ ಮಾಡಿ, ಸುರರ ರಸು. ಹೌದಲ್ಲ? ಯಾವ ರೀತಿಯಾಗಿ ಪದಗಳಿವೆ ನೋಡಿ. ಮುಂದೆ ಜೀವವನ ಅಂತ ಇದೆ. ಇದನ್ನು ನಾವು ಪದವನ್ನು ಮಾಡಿದಾಗ ನವಜೀವನ. ನೋಡಿ, ನವಜೀವನ, ಉಲ್ಟಾ ಮಾಡಿ ನವಜೀವನ, ಹೌದಲ್ಲ? ಇನ್ನು ದ್ರಾಮನ ಸೀಮ ಸಿದ್ರ ಅಂತ ಇದೆ. ಇದನ್ನು ನೋಡಿದಾಗ ನಾವು ಮದ್ರಾಸಿನ ಸಿದ್ರಾಮ. ನೋಡಿ, ಮದ್ರಾಸಿನ ಸಿದ್ರಾಮ, ಉಲ್ಟಾ ಮಾಡಿ ಮದ್ರಾಸಿನ ಸಿದ್ರಾಮ. ನೋಡಿ, ಪದಗಳನ್ನ ಕನ್ನಡದಲ್ಲಿ ಎಷ್ಟು ಸುಂದರವಾಗಿ ಪದಗಳಿವೆ. ಅದನ್ನು ನಾವು ತಿರುಗಿ ಓದಿದರೂ ಅದೇ ಪದವನ್ನೇ ಆಗುತ್ತೆ. ಈ ರೀತಿ ನಾವು ನಾವು ಬರಿಬೇಕು. ಇನ್ನು ಮುಂದೆ ಕೊಟ್ಟಿರುವಂಥದ್ದು ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಅಂತ ಇದೆ. ಪದಗಳನ್ನು ಓದಿನಿ ಅಂತಾನೂ ಕೂಡ ಕೊಟ್ಟಿದ್ದಾರೆ, ಹಾಗೆ ಪದಬಂಧ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕ್ಲೂಗಳು ಇವೆ ನೋಡಿ. ಎಡದಿಂದ ಬಲಕ್ಕೆ ಮೊದಲನೇ ಸಂಖ್ಯೆ ಇಪ್ಪತ್ನಾಲ್ಕು ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. ನೋಡಿ, ಇಪ್ಪತ್ನಾಲ್ಕು ನಿಮಿಷಗಳನ್ನು ಏನಂತ ಹೇಳ್ತಾರೆ ಅಂದರೆ ಅದು ಮೂರು ಅಕ್ಷರದ್ದಾಗಿದೆ. ಏನಂತ ಹೇಳ್ತಾರೆ? ಒಂದನೇ ನಂಬರು ಇಲ್ಲಿದೆ, ಗಳಿಗೆ. ಉತ್ತರ ಗಳಿಗೆ. ಇನ್ನು ಎರಡನೇ ಕ್ಲೂ, ಜೀವರಾಶಿ ನೆಲೆಸಿರುವ ಪ್ರಪಂಚ. ಜೀವರಾಶಿ ನೆಲೆಸಿರುವ ಪ್ರಪಂಚ ಮೂರು ಅಕ್ಷರ ಅಂದರೆ ಅದು ಯಾವ ಯಾವ ಪ್ರಪಂಚ ನೋಡಿ. ಎರಡನೇ ನಂಬರ್ ಇಲ್ಲಿದೆ. ಹಾಗಾಗಿ ಇದು ಜ ಕೊಟ್ಟಿದ್ದಾರೆ, ಜಗತ್ತು. ಏನಾಗುತ್ತೆ ಇಲ್ಲಿ? ಜಗತ್ತು. ಮೂರನೇ ಸಂಖ್ಯೆ, ಕೆರೆ ಜೊತೆಯಲ್ಲಿರುವ ಜೋಡಿ ಪದ ಎರಡು ಅಕ್ಷರ. ನಾವು ಕೆರೆ ಜೊತೆ ಯಾವ ಜೋಡಿ ಪದವನ್ನು ಅಂತೀವಿ? ಕೆರೆ ಕಟ್ಟೆ, ಹೌದಲ್ಲ? ಹಾಗಾದರೆ ನೋಡಿ, ಮೂರು ಸಂಖ್ಯೆ ಕೆರೆ ಕಟ್ಟೆ. ನೋಡಿ, ಕಟ್ಟೆ ಕಟ್ಟೆ. ಇನ್ನು ಸಂಖ್ಯೆ ನಾಲ್ಕು, ನಾವು ನಿಂತಿರುವಂಥ ಸ್ಥಳ ಎರಡು ಅಕ್ಷರ. ನಾವು ನಿಂತಿರುವಂಥ ಸ್ಥಳ ನಾಲ್ಕನೇ. ನೋಡಿ, ನಾಲ್ಕೆಲ್ಲಿದೆ? ಇಲ್ಲಿದೆ. ನೇಲ ನೆಲ ಎರಡು ಅಕ್ಷರ. ಇನ್ನು ಐದನೇ ಸಂಖ್ಯೆ, ಐದನೇ ಸಂಖ್ಯೆ ಅಲ್ಲ, ಆರನೇ ಸಂಖ್ಯೆ, ಬೇಸಿಗೆ ಕಾಲದ ಪ್ರಭಾವವಿದು. ಬೇಸಿಗೆ ಕಾಲದ ಪ್ರಭಾವವಿದು ಮೂರು ಅಕ್ಷರ. ಬೇಸಿಗೆ ಕಾಲದಲ್ಲಿ ಏನು ಜಾಸ್ತಿ ಇರುತ್ತೆ? ಬಿಸಿಲು. ಹಾಗಾದರೆ ಇಲ್ಲಿ ಬರುವಂಥದ್ದು ಬಿಸಿಲು. ನೋಡಿ, ಬಿಸಿಲು. ನಾವು ಆ ಸಂಖ್ಯೆಗಳು ಎಲ್ಲಿವೆ ಅಂತ ನೋಡಿ ಆ ಪೆಟ್ಟಿಗೆಯಲ್ಲಿನೇ ಬರಿಬೇಕು, ಬಿಸಿಲು.
ಈಗ ಏಳನೇ ಸಂಖ್ಯೆ, ಮೋಡ ಕರಗಿ ಬೀಳುವುದು, ಎರಡು ಅಕ್ಷರ. ಮೋಡ ಕರಗಿ ಏನು ಬೀಳುತ್ತೆ? ಹಾಂ, ಮಳೆ. ನೋಡಿ, ಏಳನೇ ಸಂಖ್ಯೆ ಇಲ್ಲಿದೆ, ಮಳೆ, ಮಳೆ. ಇನ್ನು ಎಂಟನೇ ಸಂಖ್ಯೆ, ಮೇಲೆ ನೋಡಿದಾಗ ಕಾಣುವುದು. ನಮಗೆ ಮೇಲೆ ನೋಡಿದಾಗ ಏನು ಕಾಣುತ್ತೆ? ಮೂರಕ್ಷರದ ಪದವಾಗಿದೆ, ಅಂದರೆ ಆಕಾಶ ಅಥವಾ ಮುಗಿಲು. ಇಲ್ಲಿ ಯಾವುದಿದೆ ನೋಡೋಣ. ಹಾಂ, ಮೂ ಅಂತ ಇದೆ, ಹಾಗಾಗಿ ನಾವು ಮುಗಿಲು, ಆ ಅಂತ ಇದ್ದರೆ ಆಕಾಶ ಬರಿಬೋದು. ಈಗ ಮುಗಿಲು, ಇದು ಎಡದಿಂದ ಬಲಕ್ಕೆ ನೋಡಿ. ಇನ್ನು ಒಂಬತ್ತನೇ ಸಂಖ್ಯೆ, ಈ ಸಮಯ ಮುತ್ತಿನಂಥದ್ದು, ಎರಡು ಅಕ್ಷರ ಅಂದರೆ ಉತ್ತರ ಹೊತ್ತು. ಇನ್ನು ಮೇಲಿನಿಂದ ಕೆಳಕ್ಕೆ ಕ್ಲೂಸ್ನ ನೋಡೋದಾದರೆ ಮೊದಲನೇ ಕ್ಲೂ ಇರೋದು ಗಟ್ಟಿಯಾದ ಪದಾರ್ಥ ಇದು, ಎರಡು ಅಕ್ಷರ, ಗಟ್ಟಿಯಾದ ಪದಾರ್ಥ. ನೋಡಿ, ಉತ್ತರ ಅದಕ್ಕೆ ಘನ. ಮೇಲಿನಿಂದ ಕೆಳಗಡೆ ಮಾಡೋದಾದರೆ ನಾವು ಘನ. ಇನ್ನು ಎರಡನೇ ಕ್ಲೂ, ನೀರಿಗೆ ಮತ್ತೊಂದು ಹೆಸರು. ನೀರಿಗೆ ಮತ್ತೊಂದು ಹೆಸರು, ಎರಡು ಅಕ್ಷರ ಅಂದರೆ ಇದು ಉತ್ತರ ಜಲ. ನೋಡಿ, ಇಲ್ಲಿ ಬರೆದಿದ್ದೀವಿ ನಾವು ಜಲ, ಜಲ. ಮೂರನೇ ಕ್ಲೂ, ಇದರೊಳಗಿರುವುದು ಉಪ್ಪಿನ ನೀರು. ನೋಡಿ, ಇದರೊಳಗಿರುವುದು ಉಪ್ಪಿನ ನೀರು ಅಂದರೆ ಮೂರಕ್ಷರದ ಪದ ಅಂದರೆ ಸಮುದ್ರ, ಸಾಗರ. ನೋಡಿ, ಇಲ್ಲಿ ಕ ಬಂದಿದೆ, ಹಾಗಾಗಿ ನಾವು ಸಮುದ್ರದ ಸಾಗರದ ಸಮಾನಾರ್ಥಕ ಪದ ಕಡಲು, ಇದನ್ನು ನಾವು ತಗೊಳ್ಬೇಕು, ಕಡಲು. ಇನ್ನು ಭೂಮಿಗೆ ಇರುವ ಇನ್ನೊಂದು ಹೆಸರು, ಎರಡು ಅಕ್ಷರ, ಭೂಮಿಗೆ ಇರುವ ಇನ್ನೊಂದು ಹೆಸರು ಅಂತ ಕೊಟ್ಟಿದ್ದಾರೆ. ನೋಡಿ, ಭೂಮಿಯ ಸಮಾನಾರ್ಥಕ ಪದ ಇ ಅಂತ ಇದೆ, ಅಂದರೆ ಇಳೆ, ನಾವು ಇಳೆನ ತೆಗೆದುಕೊಳ್ಬೇಕು. ಮುಂದೆ ಇರುವುದು ಮಲ್ಲಿಗೆಯ ಬಣ್ಣ. ಮಲ್ಲಿಗೆ ಹೂವು ಯಾವ ಬಣ್ಣದಲ್ಲಿರುತ್ತೆ? ಹಾಂ, ಬಿಳಿ, ಎರಡು ಅಕ್ಷರದ. ನೋಡಿ ಇಲ್ಲಿದೆ ಬಿಳಿ, ಬಿಳಿ. ಹಾಗೆ ಹಾಗೆ ಏಳನೇ ಸಂಖ್ಯೆ, ವಾಸ ಮಾಡಲು ಇದು ಬೇಕು. ನಮಗೆ ವಾಸ ಮಾಡೋದಕ್ಕೆ ಏನು ಬೇಕು? ಎರಡು ಅಕ್ಷರದ ಪದ, ಹಾಂ, ಮನೆ. ಉತ್ತರ ಮನೆ. ಹಾಗೆ ಎಂಟನೇ ನಂಬರ್ ನೋಡೋದಾದರೆ ಕಪ್ಪೆ ಚಿಪ್ಪಿನಲ್ಲಿರುವುದು ಏನಂತ ಉತ್ತರ ನೋಡೋಣವಾ? ನೋಡಿ, ನಮಗೆ ವಾಸ ಮಾಡಬೇಕಾಗಲು ಬೇಕಾಗಿರುವುದು ಮನೆ. ಇನ್ನು ಕಪ್ಪೆ ಚಿಪ್ಪಿನಲ್ಲಿರುವಂಥದ್ದು ಮುತ್ತು. ಎಂಟನೇ ಸಂಖ್ಯೆಯ ಉತ್ತರ ಮುತ್ತು. ಇದು ಪದಬಂಧವನ್ನು ಬಿಡಿಸುವುದು. ಈ ರೀತಿಯಾಗಿ ನಾವು ಸುಳಿವುಗಳನ್ನು ತೆಗೆದುಕೊಂಡು ಪದಬಂಧವನ್ನು ಬಿಡಿಸಬೇಕು. ಇನ್ನು ಮುಂದೆ ಇರೋದು ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ ಅಂತ ಇದೆ. ನೋಡಿ, ಪ್ರಾಸಪದಗಳನ್ನ ನಾವು ಬರಿಬೇಕು. ಪ್ರಾಸಪದಗಳು ಪದ್ಯದ ಕೊನೆ ಅಂದರೆ ಪದ್ಯದ ಕೊನೆಯ ಸಾಲಿನ ಕೊನೆಯ ಪದದಲ್ಲಿ ಇರುತ್ತವೆ. ಸುರಿಯಿತು, ಹರಿಯಿತು, ಹಾಗೆ ತಗುಲಿತು, ತೊಡಗಿತು, ಇವು ಈ ಪದ್ಯದಲ್ಲಿಯೇ ಬಂದಿರುವಂಥ ಪ್ರಾಸಪದಗಳು. ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು.
ಅಡ್ಡವಾಯಿತು, ಮೇಲಕ್ಕೇರಿತು. ನೋಡಿ, ಇಲ್ಲಿ ಪ್ರಾಸಪದಗಳೆಂದರೆ ಉಚ್ಚಾರ ಒಂದೇ ತೆರನಾಗಿ ಬಂದಿರುತ್ತವೆ, ಆದರೆ ಪದಗಳು ಬೇರೆ ಬೇರೆ, ಅರ್ಥನೂ ಬೇರೆ ಬೇರೆ ಆಗಿರುತ್ತೆ. ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಿಕೇರಿತು. ಇನ್ನು ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ಜೋಡು ನುಡಿಗಳು ಅಂದರೆ ಬೆಟ್ಟ, ಬೆಟ್ಟ, ಗುಡ್ಡ, ಕೆರೆ, ಕೆರೆ ಜೊತೆ ನಾವು ಏನು ಸೇರಿಸ್ತೀವಿ? ಕೆರೆ ಕಟ್ಟೆ, ಕೆರೆ ಕಟ್ಟೆ. ಗುಡುಗು, ಗುಡುಗು ಜೊತೆ ಗುಡುಗು ಸಿಡಿಲು, ಕಸ ಕಡ್ಡಿ, ಮುತ್ತು ರತ್ನ. ನಾವು ಇವೆರಡನ್ನು ಸೇರಿಸಿ ಬರೀಬೇಕು. ಇವು ಜೋಡು ನುಡಿಗಳು. ಇನ್ನು ಬಳಕೆಯ ಚಟುವಟಿಕೆ ಇದೆ. ನೋಡಿ, ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ ಅಂತ ಇದೆ. ಈ ಒಂದು ಚಿತ್ರವನ್ನು ನೋಡಿಕೊಂಡು ನಾವು ಇಲ್ಲಿ ಕೊಟ್ಟಿರುವಂಥ ಸುಳಿವುಗಳನ್ನು ತೆಗೆದುಕೊಂಡು ಪದವನ್ನು, ಪದ್ಯವನ್ನು ಅಥವಾ ಕವನವನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಮೋಡ ಕವಿಯಿತು ಮಳೆ ಬಂದಿತು, ಮೋಡ ಕವಿಯಿತು ಮಳೆ ಬಂದಿತು, ಇಳೆಗೆ ಇಳಿಯಿತು ಹೊಳೆ ತುಂಬಿತು ಬೆಳೆಯು ಬೆಳೆಯಿತು, ಇಳೆಗೆ ಇಳಿಯಿತು ಹೊಳೆ ತುಂಬಿತು ಬೆಳೆಯು ಬೆಳೆಯಿತು. ಇನ್ನು ಮುಂದೆ ಇರೋದು ಯೋಚಿಸಿ ಬರೆಯಿರಿ ಅಂತ ಇದೆ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಮಳೆ ಹೆಚ್ಚಾಗೋದ್ರಿಂದ ಯಾವ ಪರಿಣಾಮಗಳು ಆಗ್ತವೆ ಅಂತ ನಾವು ಇಲ್ಲಿ ಬರಿಬೇಕಾಗತ್ತೆ. ನಿಮ್ಮ ಸ್ವಂತ ನಿಮಗೇನು ಅನಿಸುತ್ತೆ ಅದನ್ನು ನಾವು ನೀವು ಸ್ವಂತ ವಾಕ್ಯಗಳಲ್ಲಿ ಬರಿಬೋದು. ನೋಡಿ, ನಾನು ಇಲ್ಲಿ ಬರೆದಿದ್ದೀನಿ. ಮಳೆ ಹೆಚ್ಚಾಗುವುದರಿಂದ ಪ್ರವಾಹ ಉಂಟಾಗುತ್ತದೆ. ಹೊಲಗಳಲ್ಲಿ ನೀರು ಹೆಚ್ಚಾಗಿ ಬೆಳೆಗಳು ಕೊಳೆಯುತ್ತವೆ. ರಸ್ತೆಗಳಲ್ಲಿ ನೀರು ಹರಿಯುತ್ತವೆ. ಹಾಗೆ ನದಿಗಳೆಲ್ಲ ತುಂಬಿ ಊರುಗಳೇ ಮುಳುಗುತ್ತವೆ. ಮಳೆ ಹೆಚ್ಚಾಗೋದ್ರಿಂದ ನಾವು ಇಲ್ಲಿ ಕೆಲವೊಂದು ಸೆಂಟೆನ್ಸ್ನ ಬರೆದಿದ್ದೀನಿ. ನೀವು ನಿಮಗೇನು ಅನಿಸುತ್ತೆ ಹಾಗೆ ಬರಿಬೋದು. ಅಂದರೆ ಮಳೆ ಹೆಚ್ಚಾಗೋದ್ರಿಂದ ಏನೇನು ಪರಿಣಾಮಗಳಾಗುತ್ತೆ ಅಂತ ಬರಿಬೋದು. ಇನ್ನು ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ ಅಂತ ಕೇಳಿದರೆ, ಮಳೆಗಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ, ಹಾಗೇನೆ ಉತ್ತಮವಾಗಿ ಫಲ ನೀಡುತ್ತವೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರಿ ಅಂತ ಇದೆ. ಮಳೆ ಬರುವುದಕ್ಕಿಂತ ಮುಂಚೆ ಏನೇನಾಗುತ್ತೆ ಅನ್ನೋದನ್ನು ಬರೀಬೇಕು. ಮಳೆ ಬರುವ ಮುನ್ನ ಆಕಾಶದಲ್ಲಿ ಮೋಡ ಕವಿಯುತ್ತದೆ, ತಂಪಾದ ಗಾಳಿ ಬೀಸುತ್ತದೆ, ಗುಡುಗು ಸಿಡಿಲು ಬಡಿಯುತ್ತವೆ. ನೋಡಿ, ಮಳೆ ಬರುವ ಮುನ್ನ ಇವೆಲ್ಲ ಮುನ್ಸೂಚನೆಗಳನ್ನ ನೀಡುತ್ತವೆ.
ಇನ್ನು ಕೊನೆಯದಾಗಿರೋದು, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ ಬರೆ ಅಂತ ಕೊಟ್ಟಿದ್ದಾರೆ. ಮಳೆ ಬರದಿದ್ದರೆ ಬರಗಾಲ ಉಂಟಾಗುತ್ತದೆ. ಅಂದರೆ ಬೆಳೆಗಳು ಬರುವುದಿಲ್ಲ, ಜಾನುವಾರುಗಳಿಗೆ ಮೇವು ಸಿಗುವುದಿಲ್ಲ, ಕುಡಿಯಲು ನೀರಿನ ಅಭಾವ ಉಂಟಾಗುತ್ತದೆ. ಹೀಗೆ ಬಹಳಷ್ಟು ಸಮಸ್ಯೆಗಳು ಉಂಟಾಗುತ್ತವೆ. ನೀರೇ ಸಿಗಲಿಲ್ಲ ಅಂದರೆ ಮಾನವನ ಜೀವನ ಬಹಳ ಕಷ್ಟ ಕಷ್ಟಮಯವಾಗುತ್ತದೆ. ನಾವು ಕೆಲವೊಂದು ಪಾಯಿಂಟ್ಸ್ನ ಇಲ್ಲಿ ಬರಿಬೋದು. ಇದಿಷ್ಟು ಮಳೆ ಪದ್ಯದ ಅಭ್ಯಾಸ ಚಟುವಟಿಕೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.